ಬಾಯಲ್ಲಿ
ಗುರು, ಇವರು ಅಕ್ರಮವಾಗಿ ಮರಳು ನಡೆಸ್ತಾರೆ. ಯಾವ ಅಧಿಕಾರಿನೂ ಹೇಳೋರಿಲ್ಲ, ಕೇಳೋರಿಲ್ಲ ನೋಡಿ.
ಬಾಯಲ್ಲಿ ನೀನು ಯಾವ ದಾರಿ ತಪ್ಪು ನಾವು ಎಲ್ಲೋ ಒಳ ಬಂದಾಗ
ಕೇಳ್ಸಲ್ಲ ಅವನ್ಗ.
ಬಾ.
ಏನಣ್ಣ? ಅಲ್ಲಕ್ಕಪ್ಪ, ಒಳ ಬಂದಾಗ ಅಲ್ಲೇ ದಾರಿನೇ ಇಲ್ಲ.
ಹಾಂ
ಏ ಇಲ್ಲಿ ಹತ್ತಟ್ಬಿಟ್ಟು ಒಳಗಡೆ ಇಟ್ಬಿಟ್ಟು ಇಲ್ಲಿ ಮ್ಯಾಕ್ ಹೋಯ್ತು ಹೋಗ್ಬೇಕಾರ ಇದೇ ಆಗಲಾಗಿತ್ತು.
ಹಾಂ ಇದು
ಯಾರು ಇಲ್ಲಿ ಗಂಟೆ ಎತ್ಕೊಂಡಮ್ಮ?
ಯಾರು ನಿನ್ನ
ಯಾರು? ಅಲ್ಲಕ್ಕ, ಅಲ್ಲಿ ಒಳ ಒಳಗಿಳ ಬಂದಾಗ ಅದೆಲ್ಲ ಒಳ ತುಂಬ್ಕೊಬಿಡ್ತಾವ ಹಳ್ಳಗಳು. ದಾರಿ ಮೇನ್ ದಾರಿ ಇದೆ.
ಹಾಂ, ಈ ದನ ಇಲ್ಲಿ ಮೇಲೆ ನಮ್ಮ ದನ ಬರಕ.
ಇದೇ ಇಲ್ಲಿ ಇಟ್ಬಿಟ್ಟು ಅಟ್ಕ ಬರ್ಬೇಕಂದ್ರೆ ಈ ಥರ ಇಲ್ಲೇ ಇಲ್ಲಿ ಹಾಕಿ ಹೋಗ್ತಿದ್ವು. ಆ ಸರಿ ಹಳ್ಳ ಅಲ್ವಾ, ಸಂಸತ್ತಿಲ್ಲ ಜಾಗ.
ಬಾ.
ನೀವು ಹಿಂಗೆ ಎತ್ಕೊ ಬಂದ್ಬಿಟ್ರ ಒಳ ಬಂದ್ರೆ ಈ ದಾರಿ ಇತ್ತು ಹೆಂಗ್ ಹೋಗೋದು ಹೇಳು?
ಹಾಂ, ಎಲ್ಲಿ ನಮಗ ಬರೋಣ.
ಮೇನ್ ದಾರಿ ನಮ್ಗೆ ಇದೆ ಅಣ್ಣ, ಅಸ್ಕೊಡ್ಕೋವಾಗ.
ಅಲ್ಲಿ ಇಟ್ಬಿಟ್ರ ನೀರು ತುಂಬ್ಕತ್ತಕ.
ನೀವು ಎದಳ.
ನಮಗೇನಣ್ಣ ಏಟ್ ಹೇಳ್ತಾರ ಅಟ್ ಮಾಡ್ತೀವಿ.
ಆಹಾ, ದಾರಿ ಕಾಣಬೇಕಲ್ವಾ?
ಇಲ್ಲ, ನಿಮ್ಗೆ ಹೇಳ್ತಾರೆ ಗೊತ್ತಾಯ್ತು.
ಈಗ ಒಳ್ಳ ಒಳಗೆ ಇರ್ತಿರೋ ಅಷ್ಟಿನಿಂದ ಏನಾದ್ರು ಕೇಳಿದ್ರ ಬಂದು ಹೇಳು, ಅರ್ಥ ಮಾಡ್ಕೊಳ್ಳಿ ನೀವೇ. ಇಲ್ಲಿ ಇಷ್ಟಾಗಲ್ಲ ಜಾಗ ಅದಲ್ಲ, ನಾವು ಒಳಗೆ ಹಳ್ಳದಲ್ಲಿ ಎತ್ಕೊ ಬಂದ್ರೆ ಅಷ್ಟಿನಿಂದ ನಮ್ಮೇಲೆ ಕೇಳುಮ. ಇದು ಮಾಮೂಲಿ ದಾರಿ. ಒಳ ಬಂತು ಅಂದ್ರೆ ಆ ಕಂಡಿ ಒಳಗೆ ಹಾಯ್ಕೋಕ್ಕಾಗಲ್ಲ. ಇದೇ ದಾರಿ ನಮ್ಗೆ ಹಾಯ್ಕೋ ಹೋಗ್ಬೇಕು ಇಚ್ಚರಿ.
ಹಾಂ, ಈ ದಾರಿ ನೀನು ಅದನ್ನ ಯಾಕೆ ಮಾಡ್ಕೋಬೇಕು?
ಸರಿ, ಆ ನ್ಯಾರ್ ಕೆತ್ತಾಕ ಇದು ಹಿಂಗೆ ಹೊಡ್ಕೊ ಬಂದಿದೆ ಅಲ್ಲ ಬಾಯ್ಲಿ.
ಹಾಂ, ಬಾ.
ಅದಕ್ಕೆ ಅವ್ರು ಹೇಳಿದ್ರು ಮಾಡ್ತಿಲ್ಲ, ದಾರಿ ಕಾಣಾಗಲ್ವ? ದಾರಿ ಹಿಂಗೆ ಹೊಡ್ಕೊ ಬಂದಕ್ಕ ನೀರು ಹೊಸ ಬರಕ್ ಹೋಗ್ಬೇಕಾದ್ರೆ ಈ ದಾರಿಲೇ ಬರಬೇಕು.
ನಾನು ಬರಬೇಕು. ನೀನು ಇದು ಇದು ಇಲ್ಲಿಗೆ ಮುಚ್ಚಬೇಕು ನಮಗೆ.
ಇದೇ ತಾಕ್ಬಿಟ್ರೆ ನಮ್ಮ ಎಲ್ಲಿ ಹಾಕೋ ಹೋಗೋದು? ಇದು ಮುಚ್ಚು.
ನೀನು ಬಂದರೆ ಈಗ ಚಾಕು ತೊಳ್ಕೊ ಬಂದ್ರೆ ಫೋನ್ ಮಾಡ ಬೇರೆ ಜನಗಳಿಗೆ.
ಹಾ
ಫೋನ್ ಮಾಡಿ ಜನಗಳಿಗೆಲ್ಲ, ಶಾಂತಿ ಅವ್ರಿಗೆಲ್ಲ ಫೋನ್ ಮಾಡಿ ಬಾಲಿ ದನ ಬಿಟ್ಟು ನಮ್ಮ ಮೇಲೆ ಹೋಗಮ್ಮನು.
ಮೇನ್ ದಾರಿ ಇದೆ ತಿರ್ಗಾಡಾಗ.
ಹಾ
ತಗ ಫೋಟೋ ತೆಗೆದು ಕೈಸ ಏನ ಇವರು ಚಿಕ್ಕ ಚಿಕ್ಕ ಬರ್ಬಿಟ್ರು ಅತ್ತಗೆ ಮಾಡ್ಕೊ ಹೋಗು ಅತ್ತಗೆ ಮಾಡ್ಕೊಂಡು.
ये नहीं करना था बोल के बोला, वो बोल रहा है, ये मूत बोल के बोल रहा है। अभी शेखर कहाँ है?
ಹ್ಞೂ, ಅದೆಲ್ಲ ನೀವು ದನ ಮಾಡ್ಕೊಂಡ್ರ ನಮ್ಮೆಲ್ಲಿ ಹೋಗೋದು ದನ ಇಟ್ಕೊಬರಕ ತಗ ಫೋಟೋ ಕೈಸ ಅಲ್ಲಿಗೆ.
बोला शेखर को बोला।
ನೀವು ಇಲ್ಲಿ ಬಂದು ಬಂದು ಬಂದ್ಬಿಟ್ರೆ.
ನಮ್ಗೆ ಫೋಟೋ ನಿನ್ ತಕೊಂಡ್ ನಿಮ್ಮ ನಿನ್ನ ಕೇಸ್ ಕೊಡಕ್ಕೆ ಇಲ್ಲಿ ಫೋಟೋ ತಕೊಂಡಿರೋದು. ದಾರಿ ಇಷ್ಟ ಆಗಲ್ಲ ಬಿಟ್ರೆ ದಾರಿ ಇಷ್ಟು ಕಿರ್ದ್ ಮಾಡ್ಕೊ ಬಂದ್ರ ಒಳ ಬಂದೇಟ್ಗೆ ಈ ಕಂಡಿಲ್ ಹಾಕ ಕ ಒಳ ಬಂದಾಗ ಕುಳಿ ಒಳಗೆ ಹಾಕೋಕದ್ದ ನೀರು ತುಂಬ್ಕತ್ತಲ್ಲ ಗೊತ್ತಾ?
ಹ್ಞೂ, ನಮ್ಮ
ಆಗ ಅವ ಅದ್ರೊಳಗೆ ಹೋಗಕ್ಕದ್ದ ದಾರಿ ತಮ್ಮ
ಇಲ್ಲ ಇಲ್ಲ, ಆಗಲ್ಲ ಅಣ್ಣ, ನಮಗೂ ಭೀ
ಹ್ಞೂ ಹಾಂ ಹಾಂ
ಅಲ್ವಾ? ಈ
ಗೊತ್ತಾಗುತ್ತೆ.
ಮತ್ತೆ ನಮ್ಮ ಗಿಲ್ಟ ಇಲ್ಲಿ ಹೋಗೋದು
ಜಾಗದಲ್ಲಿ ತಾನು ಮಟ್ಟಗಿರೋ ಜಾಗದಲ್ಲಿ ತಾನು ಹೋಗ್ಬೇಕು. ಹಿಂಗೆ ತೋಡ್ಕೊ ಬಂದ್ರೆ ಒಳ ಬಂದಾಗ ಎಲ್ಲಿ ಹಾಕಿ ಹೋಗೋದು?
ಎಲ್ಲಿ ಹಾಕೋದು ನೀವು ಹೇಳು.
ಆ?